ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಶ್ರೇಷ್ಠ ಕತೆಗೆ ಫುಲ್ ಸ್ಟಾಪ್ ಇಡೋಕೆ ತಾಂಡವೇ ರೆಡಿ ಆಗ್ತಿದ್ದಾರೆ. ಅಪ್ಪಪ್ಪ ಏನಾಯಿತು ಅಂತದ್ದು ಪೂಜೆ ಇಟ್ಕೊಂಡಿದ್ರೆ ಇಲ್ಲಿ ಶ್ರೇಷ್ಠಗೆ ಟಾಸ್ಕ್ ಕೊಟ್ಟಿದ್ದು ಕುಸುಮ ಅಲ್ಲ ತಾಂಡವ್. ಅಂಥದ್ದೇನಾಯಿತು? ಆ ಟಾಸ್ಕನ್ನು ಖಂಡಿತವಾಗ್ಲೂ ಕರೆಕ್ಟಾಗಿ ನಿಭಾಯಿಸ್ತಾಳೆ ಶ್ರೇಷ್ಠ, ಅದಂತೂ ಸಾಧ್ಯನೇ ಇಲ್ಲ. ಅಂಥದ್ದು ಏನಾಗಿರ್ಬೋದು ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಆಗಂತೂ ಕುಸುಮ ಅವರ ಕೊಟ್ಟಿದ್ದ ಕೆಲಸನ ಮಾಡಿ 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 ಸಾಕಾಗ್ಬಿಟ್ಟಿದೆ. ಅದರಲ್ಲೂ ಒಂದೇ ದಿನಕ್ಕೆ ಈ ಕಡೆ ಶ್ರೇಷ್ಠಾಗೆ ಹಬ್ಬ ಸಾಕಪ್ಪ ಈ ಮನೆ ಸಾವಾಸ ಅನ್ನೋಷ್ಟರ ಮಟ್ಟಿಗೆ ಶ್ರೇಷ್ಠ ಭಾಗ್ಯ ಸಾರಿ ಕುಸುಮ ಭಾಗ್ಯ ಶ್ರೇಷ್ಠನ ತೊಗೊಂಡು ಬಂದು ನಿಲ್ಲಿಸಿದ್ದಾರೆ. ಆದರೂ ಕೂಡ ಈ ಮನೇಲಿ ಜಾಗ ಗಿಟ್ಟಿಸ್ಕೋಬೇಕು, ಈ ಮನೆ ಸೊಸೆ ಆಗಬೇಕು, ತಾಂಡವ್ನ ಪಡ್ಕೋಬೇಕು ಅಂತ ಅಂದ್ಕೊಂಡಿರೋ ಶ್ರೇಷ್ಠ ಎಲ್ಲವನ್ನ ಎಷ್ಟು ಸಹಿಸೋಕ್ಕಾಗುತ್ತೋ ಅಷ್ಟು ಸಹಿಸ್ಕೊಂಡೆ ಎಲ್ಲ ಕೆಲಸವನ್ನು ಕೂಡ ಮಾಡ್ತಿದ್ದಾರೆ. ರಾತ್ರಿ ಆದರೂ ನಿದ್ರೆ ಇಲ್ಲ, ಅದರಲ್ಲೂ ಈ ಕಡೆ 4 ಗಂಟೆಗೆ ಎದ್ದೇಳಬೇಕು, ತಣ್ಣೀರಲ್ಲಿ ಸ್ನಾನ ಮಾಡಬೇಕು, ಎಲ್ಲದರಿಂದ ತಪ್ಪಿಸ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಸಂಪನ್ನು ಆಫ್ ಮಾಡ್ತಾಳೆ. ಬಟ್ ಆಫ್ ಮಾಡಿದ್ರೇನು ಇಲ್ಲಿ ಸುಂದ್ರಿ ಮತ್ತು ಪೂಜಾ ಕರ್ಕೊಂಡು ಹೋಗಿದ್ದೆ, ಅದೇ ಸಂಪಿಂದ ನೀರೆತ್ತಿ ಹೋಗಿ ಸ್ನಾನ ಮಾಡೋಕೆ ಹೋಗು ಅಂತ ಕಳ್ಸಿದ್ರೆ ಬಿಸಿ ಬಿಸಿ ಸ್ನಾನ ಮಾಡ್ಕೊಂಡು ಭಾಗ್ಯ ಎಂಟ್ರಿ ಕೊಡ್ತಾರೆ. ಇದರಿಂದಾಗಿ ಶ್ರೇಷ್ಠ ಹೇಗೆ ಸ್ನಾನ ಮಾಡ್ಕೊಂಡೆ ಅಂದರೆ ಯಾರೋ ಸಂಪ್ ಆಫ್ ಮಾಡಿದ್ರು ಆನ್ ಮಾಡಿಕೊಂಡೆ ಅಷ್ಟೇ ಅಂತ ಹೇಳ್ತಾರೆ. ತದನಂತರ ಶ್ರೇಷ್ಠ ಹೋಗಿದೆ ಬಿಸಿ ನೀರಲ್ಲಿ ಸೂಪರ್ಬಾಗಿ ಸ್ನಾನ ಮಾಡ್ಕೋತಾರೆ. ಅದರ ನಡುವೆ ಪೂಜಾ ಸುಂದ್ರಿ ಹೊರಗಡೆನೆ ಕಾಯ್ತಾ ಶ್ರೇಷ್ಠ ಬರ್ತಿದ್ರೆ ಏನದು ತಣ್ಣೀರಲ್ಲಿ ಸ್ನಾನ ಮಾಡಬೇಕಿತ್ತಲ್ವ, ಅತ್ತೆ ಹೇಳಿದ್ದು ತಣ್ಣೀರಲ್ಲಿ ಸ್ನಾನ ಮಾಡೋದಕ್ಕೆ, ಆದರೆ ನೀನು ಯಾಕೆ ಬಿಸಿನೀರಲ್ಲಿ ಸ್ನಾನ ಮಾಡಿದ್ಯಾ ಅಂದಾಗ ಇಲ್ಲಪ್ಪ ನಾನು ತಣ್ಣೀರಲ್ಲೇ ಸ್ನಾನ ಮಾಡಿರೋದು ಅಂತ ಶ್ರೇಷ್ಠ ಹೇಳಿದ್ರೆ ತಣ್ಣೀರಲ್ಲಿ ಸ್ನಾನ ಮಾಡಿದರೆ ಹೊಗೆ ಎಲ್ಲಾದರೂ ಬರುತ್ತಾ, ನೀನು ಬಿಸಿನೀರಲ್ಲೇ ಸ್ನಾನ ಮಾಡಿದ್ಯಾ, ಇರು ನಾಟಕ ಮಾಡ್ತಿದ್ಯಾ ನೀನು, ಅತ್ತೆಗೆ ಹೇಳ್ತೀವಿ ಅಂತ ಹೇಳಿ ಅತ್ತೆ ಕುಸುಮಾಂಬೆ ಅವ್ರನ್ನ ಕರೀತಾರೆ. ಈ ಕಡೆ ಕುಸುಮ ಅವ್ರು ಬಂದಿದ್ದೆ ಏನಾಯಿತು ಏನು ಅಂದಾಗ ಅತ್ತೆ ನೋಡಿ ನೀವು ತಣ್ಣೀರಲ್ಲಿ ಸ್ನಾನ ಮಾಡಬೇಕು, ಪೂಜೆ ಇದೆ ಅಂತ ಹೇಳಿದ್ರೆ, ಆದರೆ ಇವಳು ಈಗ ಬಿಸಿನೀರಲ್ಲಿ ಸ್ನಾನ ಮಾಡ್ಕೊಂಡು ಬಂದಿದ್ದಾಳೆ ಅಂದಾಗ ಏನಿದು ಶ್ರೇಷ್ಠ ಅಂತ ಹೇಳ್ತಿದ್ರೆ ಅದು ಹಾಗಲ್ಲ ಅಂತ ಹೇಳ್ತಿದ್ದಾಳೆ. ದಯವಿಟ್ಟು ಕ್ಷಮಿಸಿ, ನನಗೆ ತಣ್ಣೀರಂದರೆ ಅಲರ್ಜಿ ಆಗೋದಿಲ್ಲ, ಅದಕ್ಕೋಸ್ಕರ ಬಿಸಿನೀರಲ್ಲಿ ಸ್ನಾನ ಮಾಡ್ಕೊಂಡು ಬಂದೆ ಅಂತ. ಅದೆಲ್ಲ ಆಗೋದಿಲ್ಲ, ಪೂಜೆ ಇದೆ, ಅದು ಎಷ್ಟು ನೀಟಾಗಿ ನಡಿಬೇಕು ಗೊತ್ತಾ, ತುಂಬ ಮಡಿ ಮೈಲ್ಗೆಯಿಂದ ನಡಿಬೇಕು. ನೀನು ಈ ರೀತಿಯೆಲ್ಲ ಬಿಸಿನೀರಲ್ಲೆಲ್ಲ ಸ್ನಾನ ಮಾಡ್ಕೊಂಡು ಮಾಡೋ ಹಾಗಿಲ್ಲ, ತಣ್ಣೀರಲ್ಲೇ ಸ್ನಾನ ಮಾಡ್ಕೋಬೇಕು. ಮನೆ ಸೊಸೆ ಕೆಲಸ ನಿಭಾಯಿಸೋದು ಅಂದರೆ ಅಷ್ಟು ಸುಲಭ ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ, ಹೋಗಿ ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಬಾ ಮಗದೊಮ್ಮೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಅಂತೂ ಪ್ಲೀಸ್ ಅತ್ತೆ ಇನ್ನು ಮುಂದೆ ಬಿಸಿನೀರಲ್ಲೇ ಸ್ನಾನ ಮಾಡ್ಕೋತೀನಿ ಅಂತ ಹೇಳಿದ್ರೆ ಅವೆಲ್ಲ ಸಾಧ್ಯನೇ ಇಲ್ಲ, ಹೋಗ್ಬಿಟ್ಟು ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಬಾ ಅಂದರೆ ಮಾಡ್ಕೊಂಡು ಬರಬೇಕು ಅಷ್ಟೆ ಅಂತ ಹೇಳಿ ಕಳಿಸ್ತಾರೆ. ಈ ಕಡೆ ಶ್ರೇಷ್ಠ ಕರ್ಮಕಾಂಡ ಇನ್ನೇನು ಮಾಡೋದು ಅಂತ ಮಾಡ್ಕೊಂಡು ಬರಲೇಬೇಕಾಗತ್ತೆ. ನಂತರ ಈ ಕಡೆ ನೈವೇದ್ಯ ಮಾಡಬೇಕಾಗಿದೆ. ಈ ಕಡೆ ಎಲ್ಲರೂ ಕೂಡ ಡೈನಿಂಗ್ ಟೇಬಲ್ ಮೇಲೆ ಕುತ್ಕೊಂಡಿದ್ದಾರೆ. ಇವತ್ತು ಫಲಹಾರನೇ ಆಗಿರೋದ್ರಿಂದಾಗಿ ಯಾರು ಕೂಡ ಊಟ ಮಾಡ್ತಿಲ್ಲ. ಈ ಕಡೆ ಎಲ್ರಿಗೂ ಬಾಳೆಹಣ್ಣು ಕೊಟ್ಟಿದ್ದೆ, ಇವತ್ತು ಫಲಹಾರ ಮಾತ್ರ ತಿನ್ನಬೇಕು, ಸತ್ಯನಾರಾಯಣ ಸ್ವಾಮಿ ಪೂಜೆ ಇದೆ. ನೋಡು ಶ್ರೇಷ್ಠ, ನೀನು ಕೂಡ ಕದ್ದು ಕಾಣ್ದಂಗೆ ತಿನ್ನೋದಲ್ಲ, ಇದು ತುಂಬಾ ಮಡಿ ಮೈಲ್ಗೆಯಿಂದ ಆಗಬೇಕಾಗಿದೆ. ಇದರಲ್ಲಿ ನೀನು ಯಾವುದೇ ರೀತಿಯ ಅಪಚಾರಗಳನ್ನು ಕೂಡ ಮಾಡಬಾರ್ದು, ನೀನು ಕೂಡ ಬಾಳೆಹಣ್ಣು ತಿನ್ಕೊಂಡೇ ಇರಬೇಕು ಅಂತ ಬಾಳೆಹಣ್ಣು ಕೊಡ್ತಾರೆ. ತದನಂತರ ಇಲ್ಲಿ ಸುನಂದ್ ಅವರು ಭಾಗ್ಯ ಹತ್ರ ಬಂದಿದ್ದೆ, ತಗೋ ಭಾಗ್ಯ, ಇದರಲ್ಲೇ ನೈವೇದ್ಯ ಮಾಡು ದೇವರಿಗೆ ಅಂತ ಹೇಳಿ ಬೆಳ್ಳಿ ಬಟ್ಲು ತಟ್ಟೆನೆಲ್ಲ ಕೊಟ್ಟರೆ ಅಷ್ಟರಲ್ಲಿ ತಾಂಡವ್ ಬಂದಿದೆ. ಇಲ್ಲ, ಯಾವುದೇ ಕಾರಣಕ್ಕೂ ಭಾಗ್ಯ ಈ ಒಂದು ಪೂಜೆಯಲ್ಲಿ ಇನ್ವಾಲ್ವ್ ಆಗಲೇ ಕೂಡ್ದು. ಯಾವುದೇ ಒಂದು ಕೆಲಸನೂ ಕೂಡ ದೇವರಿಗೆ ಸಂಬಂಧಪಟ್ಟಿದ್ದು ನೈವೇದ್ಯನೂ ಕೂಡ ಇಲ್ಲಿ ಭಾಗ್ಯ ಮಾಡಿಕೂಡ್ದು. ಅವಳು ಈ ಮನೆಗೆ ಏನಾಗಬೇಕು, ಈ ಮನೆ ಸೊಸೆ ಅದನ್ನೆಲ್ಲ ಮಾಡಬೇಕೇ ಹೊರತು ಭಾಗ್ಯ ಅಲ್ಲ ಅಂತ ಹೇಳ್ತಾರೆ. ಈ ಕಡೆ ಸುನಂದ್ ಅವರು ಎಗರಾಡ್ತಾರೆ, ಏನು ಮಾತಾಡ್ತಿದ್ರ ನೀವು ಹಾಗೆ ಹೀಗೆ ಅಂತ. ಏನು ಮಾತಾಡ್ತಿದ್ದೀನಿ, ಸರಿಯಾಗೇ ಮಾತಾಡ್ತಿದ್ದೀನಿ, ಯಾಕೆ ಇವಳು ಮಾಡಬೇಕು ಅದನ್ನೆಲ್ಲ ಮಾಡಬೇಕಾಗಿರೋದು ಶ್ರೇಷ್ಠ. ಇವಳು ಈ ಮನೆ ಅತಿಥಿ ಅಂದಮೇಲೆ ಈ ಮನೆ ಸೊಸೆ ಶ್ರೇಷ್ಠ ಮಾಡ್ತಾಳೆ ಅಂದಾಗ ಶ್ರೇಷ್ಠಾಗಿ ಯಪ್ಪ ಹೇಗೋ ಮಾಡ್ತಾ ಇದ್ಲು, ತಂದು ನನ್ನ ತಲೆಗೆ ಕಟ್ತಿದ್ದಾನಲ್ಲ ಈ ತಾಂಡವ್ ಅಂತ ಅನ್ಕೋತಿದ್ದಾಳೆ. ಜೊತೆಗೆ ಈ ಕಡೆ ಅಮ್ಮ ಕೂಡ ಏನೋ ಹೇಳಕ್ ಹೋದ್ರೆ, ಏನಮ್ಮ ಮಾತಾಡ್ತಿದ್ಯಾ ನೀನು, ಈ ಮನೆ ಸೊಸೆ ಅಂತ ಶ್ರೇಷ್ಠ ಅಂದಮೇಲೆ ಶ್ರೇಷ್ಠ ಮಾಡ್ಬೇಕಲ್ವಾ, ಮನೆ ಅತಿಥಿಗಳು ಯಾರಾದರೂ ಮಾಡ್ತಾರ? ಮನೆ ಅತಿಥಿಗಳನ್ನ ನಾವು ತುಂಬ ಚೆನ್ನಾಗಿ ನೋಡ್ಕೋಬೇಕು. ನೋಡು ಭಾಗ್ಯ, ನೀನು ಈ ಮನೆ ಅತಿಥಿ, ನಾವು ನಮ್ಮ ಮನೆ ಅತಿಥಿ ಕೈಲಿ ಯಾವುದೇ ರೀತಿ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಿದ್ರೆ ಸಾಕು. ದೇವ್ರ ವಿಷಯದಲ್ಲಿ ಇದೆಲ್ಲ ಬೇಡ, ದೇವ್ರ ವಿಷಯದಲ್ಲಿ ಇದನ್ನೆಲ್ಲ ಮಾಡೋಕ್ಕಾಗೋದಿಲ್ಲ. ಆ ಶ್ರೇಷ್ಠಗೆ ಕಾಫಿನೇ ಮಾಡಕ್ ಬರಲ್ಲ, ಅಡುಗೆನೇ ಮಾಡಕ್ ಬರಲ್ಲ, ಅಂಥದ್ರಲ್ಲಿ ದೇವ್ರ ಪ್ರಸಾದ ಮಾಡಕ್ ಬರತ್ತಾ? ಸುಮ್ಮನೆ ಇದ್ರೆಲ್ಲ ವಿಘ್ನ ಮಾಡೋದು, ಅಪಚಾರ ಮಾಡೋದು ಬೇಡ ಅಂತ ಹೇಳಿ ಭಾಗ್ಯ ಹೇಳ್ತಿದ್ರು. ಇಲ್ಲಿ ತಾಂಡವ್ ಮಾತ್ರ ಬಿಡ್ತಾನೆ ಇಲ್ಲ. ಏನಮ್ಮ ಇದು ಎಷ್ಟು ಸರಿ ಅಂತ ಕೇಳ್ತಿದ್ರೆ ಈ ಕಡೆ ಕುಸುಮ ಅವ್ರು ಕೂಡ ಸರಿ ಆಯಿತು ಬಿಡಪ್ಪ, ಶ್ರೇಷ್ಠನೇ ಮಾಡಲಿ, ಆದರೆ ಒಂದು ಚೂರು ಎಡ್ವರ್ಟ್ ಆದರೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾನು ಸುಮ್ಮನೆ ಇರೋದಿಲ್ಲ, ಸರಿಯಾಗಿ ಮಾಡ್ತೀನಿ ಅಂತ ಕೂಡ ಎಚ್ಚರಿಕೆ ಕೊಡ್ತಾರೆ. ಏನಿಲ್ಲ ಅಮ್ಮ, ಶ್ರೇಷ್ಠ ಸಖತ್ತಾಗೆ ಮಾಡ್ತಾಳೆ, ಶ್ರೇಷ್ಠ ನೀನು ತುಂಬ ಚೆನ್ನಾಗಿ ಮಾಡ್ತೀಯ ಅಂತ ಗೊತ್ತದೆ ಅಂತ ಹೇಳಿ ತಾಂಡವ್ ಹೋದರೆ ಈ ಕಡೆ ಶ್ರೇಷ್ಠ ಕೋಪ ಮಾಡ್ಕೊಂಡಿದ್ದೆ ತಾಂಡವ್ ರೂಮಿಗೆ ಬರ್ತಾಳೆ. ಬಂದಿದೆ, ಏನು ಅನ್ಕೊಂಡಿದ್ಯಾ ತಾಂಡವ್, ನಿನ್ನೆಯಿಂದ ಎಲ್ಲರೂ ಕೂಡ ನನ್ನ ಹೇಗೆ ಗೋಳೈಕೊಂಡು ಕೆಲಸ ಮಾಡಿಸ್ತಿದ್ದಾರೆ ಅಂತ ಗೊತ್ತಿದ್ದು, ಇವತ್ತಾದರೂ ರೆಸ್ಟ್ ತಗೊಳ್ಳೋಣ ಅಂದರೆ ಇವತ್ತು ನೀನು ನನಗೆ ಬಂದು ಇಷ್ಟೆಲ್ಲ ಹೇಳಿದ್ಯಾ ಅಂತ ಹೇಳ್ತಿದ್ರೆ ಯಾಕೆ ಆ ರೀತಿ ಅನ್ಕೋತೀಯ ಗೊತ್ತು ಶ್ರೇಷ್ಠ, ನನಗೂ ಕೂಡ ಗೊತ್ತಿದೆ ಎಲ್ಲ ಸೇರ್ಕೊಂಡು ನಿನ್ನ ಹೇಗೆ ರುಬ್ತಿದ್ದಾರೆ ಅಂತ. ಅಂಥವ್ರಿಗೆಲ್ಲ ನೀನು ಪಾಠ ಕಲಿಸಿ ಭಾಗ್ಯಗಿಂತ ಬೆಸ್ಟ್ ಅಂತ ಅನ್ನಿಸ್ಕೋಬೇಕು ಅಂದರೆ ಇದಕ್ಕಿಂತ ಬೇರೆ ಅವಕಾಶ ಸಿಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಏನು ಹೇಳ್ತಿದ್ಯಾ ನೀನು, ನಾನು ಭಾಗ್ಯಗಿಲ್ಲ ಬೆಸ್ಟ್ ಇಲ್ಲ ಅಂತ ಹೇಳ್ತಿದ್ಯಾ ಅಂದಾಗ, ನೀನು ಭಾಗ್ಯಗಿಂತ ಬೆಸ್ಟ್ ಅನ್ನೋದಕ್ಕೆ ಹೇಳ್ತಿರೋದು ಶ್ರೇಷ್ಠ, ದಯವಿಟ್ಟು ಅರ್ಥ ಮಾಡ್ಕೊ, ನೀನು ತುಂಬ ಚೆನ್ನಾಗಿ ಮಾಡ್ತೀಯ, ಯಾಕೆ ತಲೆ ಕೆಡಿಸ್ಕೋತಿದ್ಯಾ ನೀನು, ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಎಂತೆಂಥ ಬಿಸ್ನೆಸ್ನೆಲ್ಲ ಹ್ಯಾಂಡಲ್ ಮಾಡಿದ್ಯಾ, ಎಂತೆಂಥ ಬಿಸ್ನೆಸ್ ಮೀಟಿಂಗ್ ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ಯಾ ನೀನು, ಅದರಲ್ಲಿ ಯಾವ ಲೆಕ್ಕ, ನೀನು ತುಂಬ ಚೆನ್ನಾಗಿ ಮಾಡ್ತೀಯ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅಮ್ಮ ಫಿದಾ ಆಗೋಗ್ಬೇಕು, ಅಮ್ಮನ ಮನಸ್ಸನ್ನ ಗೆಲ್ಲಬೇಕು ಅಂದರೆ ಇದಕ್ಕಿಂತ ಬೇರೆ ಜಾಗ ಮತ್ತೊಂದಿಲ್ಲ ನೋಡು, ಹೇಳ್ತಾ ಇದ್ದೀನಿ, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಮಾಡು ಅಂತಾನೆ ಹೇಳ್ತಿದ್ದಾರೆ ತಾಂಡವ್. ಇದರಿಂದಾಗಿ ಶ್ರೇಷ್ಠಗೆ ಕೋಪ ಬಂದ್ಬಿಡತ್ತೆ, ನಿನ್ನ ಹತ್ರ ಹೇಳಿ ಯಾವುದೇ ರೀತಿ ಕೂಡ ಯೂಸ್ ಇಲ್ಲ ಅಂತ ಸಿಟ್ಟು ಗೆದ್ದಿದ್ದೆ ಅಲ್ಲಿಂದ ಹೋಗೇ ಬಿಡ್ತಾಳೆ ಶ್ರೇಷ್ಠ. ಈ ಕಡೆ ಕುಸುಮ ಅವ್ರ ಹತ್ರ ಸುನಂದ ಬರ್ತಾರೆ. ಸುನಂದ ಅವ್ರು ಬಂದಿದ್ದೆ, ನೀವು ಏನು ಮಾಡ್ತಿದ್ರ ಅದು ನನಗೆ ಸ್ವಲ್ಪ ಕೂಡ ಇಷ್ಟ ಆಗ್ತಿಲ್ಲ, ಅಂತ ಹೇಳ್ತಿದ್ದಾರೆ ಸುನಂದ್ ಅವರು ಕುಸುಮ ಅವ್ರ ಹತ್ರ. ಇವತ್ತು ಅತಿಥಿ ಅಂತೀರಾ, ನಾಳೆ ಅದೇ ರೀತಿ ಅಂತ ಅನ್ಕೊಂಡಿದ್ದೆ ಸೊಸೆ ಅನ್ನೋದನ್ನೇ ಮರ್ತು ಬಿಡ್ತೀರಾ. ಇವತ್ತು ಯಾರಿಗೂ ಬುದ್ಧಿ ಕಲ್ಸೋಕೆ ಹೋಗಿ ಮಾಡೋರು ನಾಳೆ ಅವಳನ್ನೇ ಸೊಸೆ ಅಂತ ಮರೆತರೂ ಕೂಡ ಆಶ್ಚರ್ಯ ಇಲ್ಲ. ಇವತ್ತು ಮನೆ ಸೊಸೆ ಈ ಒಂದು ಪೂಜೆ ಪುನಸ್ಕಾರ ಪ್ರತಿಯೊಂದು ನೈವೇದ್ಯದಿಂದ ಎಲ್ಲವೂ ಕೂಡ ಅವಳಿಂದಾನೇ ಆಗಬೇಕು. ಆದರೆ ಇದು ಇವತ್ತು ಅವಳಿಂದ ಆಗ್ತಿಲ್ಲ ಅಂದರೆ ಏನರ್ಥ? ನಿಜವಾಗ್ಲೂ ಇದು ಯಾವುದನ್ನ ಕೂಡ ನನ್ನಿಂದ ಸಹಿಸ್ಕೊಳ್ಳೋಕೆ ಆಗ್ತಿಲ್ಲ ಅಂತ. ಆದರೆ ಕುಸುಮ ಅವ್ರು ಮಾತ್ರ ಯಾಕೆ ಆ ರೀತಿ ಯೋಚನೆ ಮಾಡ್ತಿದ್ರೆ? ನಾವು ಏನೇ ಮಾಡ್ತಿದ್ರು ಭಾಗ್ಯ ಒಳ್ಳೇದಕ್ಕೇನ, ನೀವೇನು ಯೋಚನೆ ಮಾಡಬೇಡಿ, ಭಾಗ್ಯನೇ ಯಾವತ್ತಿದ್ರು ನನ್ನ ಸೊಸೆ, ಭಾಗ್ಯ ಬಿಟ್ಟು ಬೇರೆ ಯಾರೂ ನನಗೆ ಸೊಸೆ ಆಗೋದಕ್ಕೆ ಸಾಧ್ಯ ಇಲ್ಲ. ನಂಗೆ ಅರ್ಥ ಆಗುತ್ತೆ ನೀವು ಯಾಕೆ ರೀತಿ ಮಾತಾಡ್ತಿದ್ರ ಅಂತ. ನಿಮಗೆ ಕೋಪ ಬಂದಿದೆ, ಆ ಕೋಪ ಸಿಟ್ಟಲ್ಲಿ ಈ ರೀತಿ ಮಾತಾಡ್ತಿದ್ರ, ಈ ಒಂದು ಪರಿಸ್ಥಿತಿ ನಿಮ್ಮನ್ನು ಈ ರೀತಿ ಮಾತಾಡಿಸ್ತದೆ. ಆದರೆ ಯಾವುದೇ ರೀತಿ ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಸರಿ ಹೋಗುತ್ತೆ, ನಾನಿದ್ದೀನಿ, ಎಲ್ಲ ಕೂಡ ಸರಿ ಆಗತ್ತೆ. ಇದೆಲ್ಲ ಮಾಡ್ತಿರೋದೇ ಶ್ರೇಷ್ಠನ ಮನೆಯಿಂದ ಹೊರಗಡೆ ಹಾಕಿ ತಾಂಡವ್ಗೆ ಬುದ್ಧಿ ಕಲಿಸೋದಕ್ಕೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಪೂಜೆಯನ್ನ ಸಖತ್ತಾಗೆ ನಿಭಾಯಿಸ್ತಾಳ. ಈ ಕಡೆ ಈವೆಂಟ್ ಮ್ಯಾನೇಜ್ಮೆಂಟ್ ಅವರೇ ಏನಾದರೂ ಕರೆದ್ಗಿರ್ದು ಎಲ್ಲಾನು ಕೂಡ ಮಾಡಿದ್ರು ಆಶ್ಚರ್ಯ ಖಂಡಿತ ಇಲ್ಲ. ಅಥವಾ ಮಾಡೋ ಕೆಲಸ ಸರಿಯಾಗಿ ಮಾಡೋಕೆ ಬರ್ದಿರೋ ಶ್ರೇಷ್ಠ ಎಲ್ಲವನ್ನ ಕೂಡ ಎಡವಟ್ಟು ಮಾಡೋ ಚಾನ್ಸಸ್ ಕೂಡ ಇದೆ. ಇಲ್ಲಿ ತಾಂಡವ್ ಶ್ರೇಷ್ಠನ ಅಮ್ಮನ ಮನಸ್ಸು ಗೆಲ್ಲು ಅಂದರೆ ಇಲ್ಲಿ ಶ್ರೇಷ್ಠ ಪೂಜೆನೇ ಹಾಳು ಮಾಡೋ ಕಡೆ ಹೋದರೂ ಹೋಗ್ಬೋದು. ಅಕ್ಕಪಕ್ಕ ಜನ ಎಲ್ಲ ಬರ್ತಿದ್ದಾರೆ, ಎಲ್ಲರೂ ಕೂಡ ಈ ಹುಡುಗಿಗೆ ಏನು ಬರುತ್ತೆ, ಭಾಗ್ಯ ಮಾಡಿದ್ರೆ ಎಲ್ಲ ಚೆನ್ನಾಗಿರ್ತಿತ್ತು ಅನ್ನೋ ಹೇಳೋ ಚಾನ್ಸಸ್ ಇದೆ. ಫೈನಲಿ ಭಾಗ್ಯಗೆ ಗೆಲುವು, ಶ್ರೇಷ್ಠಗೆ ಸೋಲು. ಹಾಗಿದ್ರೆ ಇಲ್ಲಿ ಶ್ರೇಷ್ಠ ಮಾಡಿದ ಕರ್ಮಕಾಂಡಕ್ಕೆ ವಧೆನೂ ಕೂಡ ಬೀಳಿಸ್ಕೊಂಡ್ರು ಬೀಳಿಸ್ಕೋಬಹುದು, ಕುಸುಮವರಿಂದ ಮನೆಯಿಂದ ಹೊರಗಡೆ ದಬ್ಬಿಸ್ಕೊಂಡ್ರು ದಬ್ಬಿಸ್ಕೋಬಹುದು. ಹಾಗಿದ್ರೆ ಏನೆಲ್ಲ ಆಗ್ಬೋದು, ಏನೆಲ್ಲ ಆಗತ್ತೆ, ತಾಂಡವ್ಗೆ ಅರ್ಥ ಆಗತ್ತಾ ಬೆಸ್ಟ್ ಯಾರು ಅಂತ? ಭಾಗ್ಯನ ಒಪ್ಕೋತಾರ ತಾಂಡವ್? ಏನಾಗುತ್ತೆ ಮುಂದಿನ?